ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ನಮೋ ನಮಸ್ತೆ ಜಗದೇಕನಾಥೇ, ನಮೋ ನಮಃ ಶ್ರೀ ತ್ರಿಪುರಾಭಿಧಾನೆ, ನಮೋ ನಮೋ ಭಂಡ ಮಹಾಸುರಘ್ನೇ, ನಮೋಸ್ತು ಕಾಮೇಶ್ವರಿ ವಾಮಕೇಶಿ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ಕಳೆದ ಉಪನ್ಯಾಸದಲ್ಲಿ ಶ್ರೀ ಲಲಿತಾ ಅಷ್ಟೋತ್ತರ ಶತನಾಮಾವಳಿಯಲ್ಲಿನ ಅಮ್ಮನವರ 51ನೆಯ ಶ್ರೀನಾಮ ಅಂತರ್ಮುಖ ಜನಾನಂದ ಫಲದಾಯೈ ನಮೋ ನಮಃ ಅನ್ನುವ ನಾಮಚಿಂತನೆಯನ್ನು ತಿಳಿಯುವ ಪ್ರಯತ್ನ ಮಾಡಿದ್ದೆವು. ಈಗ ಶ್ರೀಲಲಿತೆಯ 52ನೆಯ ಶ್ರೀನಾಮ ಪತಿವ್ರತಾಂಗನಾಭೀಷ್ಟ ಫಲದಾಯೈ ನಮೋ ನಮಃ. ಪತಿವ್ರತೆಯರಾದ ಸುವಾಸಿನಿ ಸ್ತ್ರೀಯರಿಗೆ ಅವರ ಎಲ್ಲ ವಿಧವಾದ ಅಭೀಷ್ಟ ಫಲಗಳನ್ನು ಕೊಡುವಂಥ ಶ್ರೀಮಾತೆಗೆ ನಮಸ್ಕಾರ ನಮಸ್ಕಾರ. ಕಾಮೇಶ್ವರನ ಅರ್ಧಾಂಗಿಯಾದ ಈ ಕಾಮೇಶ್ವರಿಯು ಮೊಟ್ಟ ಮೊದಲ ಪತಿವ್ರತೆಯಾಗಿದ್ದಾಳೆ. ಹಿರಿಯ ಮುತ್ತೈದೆ ಅನಿಸಿಕೊಂಡಿದ್ದಾಳೆ, ಮಹಾಸುವಾಸಿನಿಯಾಗಿದ್ದಾಳೆ. ಅಂತಹ ಅಮ್ಮ ಯಾರಾದರೂ ಸರಿ ತಮ್ಮ ಪತಿಗಳಲ್ಲಿ ವಿಶೇಷವಾದ ಪೂಜ್ಯ ಭಾವವನ್ನು ಹೊಂದಿದ್ದರೆ, ಆ ಪತಿಗೆ ಅನುಕೂಲವಾಗಿ ತಾನು ನಡೆದುಕೊಳ್ಳುವುದೇ ಆದರೆ, ಅಂತಹ ಪತಿವ್ರತ ಧರ್ಮದಲ್ಲಿರುವಂಥ ಸ್ತ್ರೀಯರನ್ನು ಕಂಡರೆ ಜಗನ್ಮಾತೆಗೆ ತುಂಬ ಸಂತೋಷವಾಗತ್ತೆ. ಈ ಪತಿವ್ರತ ಧರ್ಮದಲ್ಲಿ ಸ್ತ್ರೀಯರು ಇದ್ದರೆ ಅವರು ಇನ್ಯಾವುದೇ ಪೂಜೆ ವ್ರತಾದಿಗಳು ಮಾಡಬೇಕು ಅಂತ ಕಡ್ಡಾಯವಿಲ್ಲ. ಆ ಪತಿವ್ರತ ಧರ್ಮವೇ ದೊಡ್ಡ ತಪಸ್ಸು ಅಂತ. ಅಂತಹ ತಪಶಕ್ತಿಯನ್ನು ಹೊಂದಿದಂಥ ಪತಿವ್ರತೆಯರು ಏನೆಲ್ಲ ಸಾಧನೆ ಮಾಡಿದ್ದಾರೆ ಎನ್ನುವುದನ್ನು ನಾವು ಸಾಕಷ್ಟು ಪುರಾಣಗಳಲ್ಲಿ ನೋಡಿದ್ದೇವೆ. ನೋಡಿ, ತನ್ನ ಪತಿಯನ್ನು ಕಳೆದುಕೊಂಡಂಥ ರತಿ ಜಗನ್ಮಾತೆಯನ್ನು ಶ್ರದ್ಧಾ ಭಕ್ತಿಗಳಿಂದ ಆರಾಧನೆ ಮಾಡಿದ್ದಕ್ಕೋಸ್ಕರವಾಗಿ ಸುಟ್ಟು ಹೋದ ಮನ್ಮಥನನ್ನೇ ಬದುಕಿಸಿಕೊಂಡಳಂತೆ. ಹಾಗೆಯೇ ದುಷ್ಟನಾದ ರಾವಣ ಮಹಾಸಾಧ್ವಿಯಾದ ಮಹಾಲಕ್ಷ್ಮೀ ಸ್ವರೂಪಳಾದ ಸೀತಾಮಾತೆಯನ್ನು ಕದ್ದು ಅಶೋಕವನದಲ್ಲಿ ಬಚ್ಚಿಟ್ಟ, ಮಹಾಗೋಳಿಡಿಸಿದ. ಆಂಜನೇಯ ಸ್ವಾಮಿ ಸೀತಾನ್ವೇಷಣೆಯನ್ನು ಮಾಡುತ್ತಾ ಲಂಕೆಯಲ್ಲಿ ಹುಡುಕುತ್ತಾ ಹುಡುಕುತ್ತಾ ಅಂತೂ ಜಗನ್ಮಾತೆಯನ್ನು ಕಂಡ. ಆ ತಾಯಿ ಇನ್ನೇನು ಸಾಕಾಗಿ ರಾಮ ಇನ್ನು ಬರೋದಿಲ್ಲ ಅಂತ ತೀರ್ಮಾನ ಮಾಡಿ ನೇಣು ಹಾಕಿಕೊಳ್ಳುವಂಥ ಸ್ಥಿತಿಗೆ ಹೊರಟು ಹೋಗ್ತಾಳೆ. ಆ ಕ್ಷಣದಲ್ಲಿ ವಾಗ್ವಿಶಾರದನಾದಂಥ ಮಾರುತಿ ಅಲ್ಲಿವರೆಗೆ ನಡೆದಂಥ ರಾಮಾಯಣದ ಕಥೆಯನ್ನೆಲ್ಲ ಅತ್ಯಂತ ಮಾಧುರ್ಯವಾದ ಕಂಠದಿಂದ ಹಾಡಲಾರಂಭ ಮಾಡ್ತಾನೆ. ರಾಮನ ವಿಚಾರವನ್ನು ಕೇಳಿದ ತಕ್ಷಣ ಜಗನ್ಮಾತೆ ಆ ಸಾಯುವ ಕೃತ್ಯವನ್ನು ನಿಲ್ಲಿಸ್ತಾಳೆ.
ಹನುಮಂತನ ಜೊತೆ ಸಂಭಾಷಣೆ ಮಾಡ್ತಾಳೆ. ಆ ಜಗನ್ಮಾತೆ ದುಃಖದಿಂದ ಅಳುತ್ತಿರುವ ಆ ಸನ್ನಿವೇಶವನ್ನು ಕಂಡು ಮಾರುತಿ ಮರುಗಿ ಹೋಗ್ತಾನೆ. ಆತನ ಬಾಲದ ರೂಪದಲ್ಲಿ ಜಗನ್ಮಾತೆ ಇರ್ತಾಳೆ. ನಮಗೆ ಪರಾಶರ ಸಂಹಿತೆ ಹೇಳುವ ಮಾತು, ಹನುಮಂತ ರುದ್ರಸ್ವರೂಪನಾದರೆ ಆ ರುದ್ರನ ರೂಪದಲ್ಲಿ ಇರಬಹುದಾದ ಹನುಮಂತನ ಬಾಲ ಯಾರಪ್ಪ ಅಂತಂದರೆ ಅದೇ ಜಗನ್ಮಾತೆ ಅಂತ. ಹೀಗಾಗಿ ಆ ಬಾಲದ ರೂಪದಲ್ಲಿರುವ ಜಗನ್ಮಾತೆ ದುಃಖದಿಂದ ಬೆಂದು ಹೋಗುತ್ತಿರುವಂತಹ ತಪ್ತಳಾದ ಸೀತೆಯ ದುಃಖವನ್ನು ಕಂಡು ಮಹಾಕ್ರುದ್ಧಳಾಗ್ತಾಳೆ. ಮುಂದೆ ರಾವಣ ಅವನ ಅನುಯಾಯಿಗಳು ಹನುಮಂತನ ಬಾಲಕ್ಕೆ ಬೆಂಕಿಯನ್ನು ಇಟ್ಟಾಗ ಇಡೀ ಲಂಕೆಯನ್ನೇ ಬೆಂಕಿಯಲ್ಲಿ ಸುಟ್ಟು ಬಿಡುವಂತೆ ಮಾಡ್ತಾನೆ. ಯಾಕೆ ಅಂತಂದರೆ ಮಹಾಪತಿವ್ರತೆಯನ್ನ ದುಃಖ ತಪ್ತಳನ್ನಾಗಿ ಮಾಡಿದ್ದರಿಂದ ಅವನ ಲಂಕೆಗೆ ಬೆಂಕಿಯನ್ನಿಟ್ಟಳು ಅಂತ. ಸೀತಮ್ಮ ಈ ಮಾತನ್ನು ಹೇಳ್ತಾಳೆ. ದೀನೋವಾ ರಾಜ್ಯಹೀನೋವಾ ಯೋಮೇ ಭರ್ತಾ ಸಮೇ ಗುರುಹು ಅಂತ ಸುಂದರಕಾಂಡದಲ್ಲಿ ಜಗನ್ಮಾತೆ ಹೇಳ್ತಾಳೆ. ಪತಿಯಾದವನು ದೀನನಾಗಿರಲಿ, ರಾಜ್ಯಹೀನನಾಗಿರಲಿ, ಎಂತಹ ಉತ್ತಮ ಸ್ಥಿತಿಯಲ್ಲಾಗಿರಲಿ, ಹೇಗೇ ಇರಲಿ, ಅವನೇ ನನ್ನ ಪತಿರಾಯ, ಅವನೇ ನನಗೆ ಸರ್ವಸ್ವ, ಅವನೇ ನನಗೆ ದೈವ, ಗುರು ಅಂತ ಹೇಳ್ತಾಳೆ. ಇದಲ್ಲದೆ ಅಯೋಧ್ಯಾಕಾಂಡದಲ್ಲಿ ಶ್ರೀರಾಮ ಕೌಸಲ್ಯಗೆ ಈ ಮಾತನ್ನು ಹೇಳ್ತಾನೆ. ಇನ್ನೇನು ನಾನು ಕಾಡಿಗೆ ಹೋಗಬೇಕು, ತಂದೆಯವರ ಅಪ್ಪಣೆಯಾಗಿದೆ ಅಂತ ತನ್ನ ತಾಯಿಗೆ ವಿಚಾರವನ್ನು ಹೇಳಿದಾಗ ಕೌಸಲ್ಯೆ ಮಹಾ ದುಃಖದಿಂದ ಹೇಳುವ ಮಾತು, ನಾನು ಇನ್ನು ಈ ಅರಮನೆಯಲ್ಲಿ ಇರೋದಿಲ್ಲ, ನಾನು ನಿನ್ನ ಜೊತೆಗೆ ಬಂದುಬಿಡುತ್ತೇನೆ ನಡಿ ಅಂತ ಹೇಳಿ ಹಠ ಮಾಡಿದಾಗ ರಾಮ ಸಂತೈಸಿ ಸಮಾಧಾನದಿಂದ ತುಂಬ ವಿಚಾರಗಳನ್ನು ಹೇಳ್ತಾನೆ. ಅದರಲ್ಲಿ ಒಂದು ವಿಶೇಷವಾದಂತಹ ಮಾತು ರಾಮನಿಂದ ಬರುವಂಥದ್ದು. ತಸ್ಮಿನ್ ಪುನರ್ಜೀವತಿ ಧರ್ಮರಾಜೇ ವಿಶೇಷತಃ ಸ್ವೇ ಪಥಿ ವರ್ತಮಾನೆ ದೇವಿ ಮಯಾ ಸಾರ್ಧಮಿತೋಪಗಚ್ಚೇತ್ ಕಥಂ ಸ್ವಿದ್ದನ್ಯ ವಿಧವೇವ ನಾರಿ. ಅಮ್ಮ, ಧರ್ಮಿಷ್ಠನಾದ ನನ್ನ ತಂದೆಯು ಬದುಕಿರುವಾಗಲೇ ನೀನು ಅವರನ್ನ ಬಿಟ್ಟು ನನ್ನೊಡನೆ ಬರ್ತೀನಿ ಅಂತ ಹೇಳ್ತಾ ಇದೆಯಲ್ಲ, ಇದು ಪತಿವ್ರತ ಧರ್ಮವಲ್ಲ. ಧರ್ಮಪತ್ನಿಯಾದವಳು ಪತಿಯನ್ನ ಅಗಲಿ ಇರಬಾರದು, ಅದು ಅವಳಿಗೆ ಶೋಭೆಯಲ್ಲ. ನೀನು ನನ್ನ ಜೊತೆ ಬರಲಿಕ್ಕೆ ಸಿದ್ಧವಾಗಿದ್ದೀನಿ ಅಂತ ಹೇಳ್ತಿದ್ಯಲ್ಲ, ನೀನು ನನ್ನ ಜೊತೆ ಬರಲಿಕ್ಕೆ ನೀನು ವಿಧವೆ ಅಲ್ಲವಲ್ಲ. ತಂದೆಯನ್ನ ಬಿಟ್ಟು ನೀನು ಬರುವಂಥದ್ದು ಧರ್ಮವಲ್ಲವಮ್ಮ ಅಂತ ರಾಮದೇವ ಹೇಳುವಂಥ ಮಾತು. ಆದ್ದರಿಂದ ಅಂತಹ ಪತಿವ್ರತ ದೀಕ್ಷೆಯಲ್ಲಿ ಯಾರೆಲ್ಲ ಮಹಾತಾಯಂದರು ಇರ್ತಾರೋ ಅಂತಹ ಪತಿವ್ರತ ಅಂಗನೆಯ ಮನೋ ಅಭೀಷ್ಟಗಳನ್ನು ನೆರವೇರಿಸುವಂಥ ಫಲದಾಯಕಿಯಾಗಿದ್ದಾಳೆ ಶ್ರೀಲಲಿತೆ.
53ನೆಯ ಶ್ರೀಮಾತೆಯ ಶ್ರೀನಾಮ ಅವ್ಯಾಜ ಕರುಣಾಪೂರ ಪೂರಿತಾಯೈ ನಮೋ ನಮಃ. ಕಾರಣವಿಲ್ಲದೆ, ಯಾವ ಅಪೇಕ್ಷೆಯೂ ಇಲ್ಲದೆ ಭಕ್ತರನ್ನ ಕರುಣೆಯಿಂದ ಪರಿಪೂರ್ಣವಾಗಿ ಅನುಗ್ರಹಿಸುವಂಥ ಕರುಣಾಪೂರ್ಣಳಾಗಿದ್ದಾಳೆ ಜಗನ್ಮಾತೆ. ಅಂತಹ ಅಮ್ಮನಿಗೆ ನಮಸ್ಕಾರ, ನಮಸ್ಕಾರ. ನೋಡಿ, ಲೌಕಿಕದಲ್ಲಿ ಯಾರಾದರೂ ಯಾರಿಗಾದರೂ ಸಹಾಯ ಮಾಡ್ತಾ ಇದ್ದಾರೆ ಅಂತಂದರೆ ಅದರ ಹಿಂದೆ ಒಂದು ಸ್ವಾರ್ಥ ಇರುತ್ತೆ, ಅದರ ಹಿಂದೆ ಏನೋ ಒಂದು ಕಾರಣ ಇರುತ್ತೆ, ವ್ಯಾಜ ಇರುತ್ತೆ. ಅಕಸ್ಮಾತ್ ದೇವಸ್ಥಾನಕ್ಕೆ, ಮಠಕ್ಕೆ, ದೀನರಿಗೆ, ಅನಾಥರಿಗೆ ಏನಾದರೂ ದೇಣಿಗೆ ಕೊಟ್ಟರೆ, ಹಣ ಕೊಟ್ಟರೆ, ಏನಾದರೂ ಕೊಡಿಸಿದ್ರೆ ಅದರ ಹಿಂದೆ ಒಂದು ಸ್ವಾರ್ಥ ಇರುತ್ತೆ. ಪುಣ್ಯ ಬರಲಿ ನನಗೆ ಅನ್ನುವಂಥದ್ದು ಇರುತ್ತೆ, ಅಥವಾ ನನಗೆ ಪ್ರಚಾರ ಸಿಗಲಿ ಅನ್ನುವಂಥ ವ್ಯಾಜವಿರುತ್ತೆ, ಕಾರಣ ಇರುತ್ತೆ. ಆದರೆ ಜಗನ್ಮಾತೆಯು ತನ್ನ ಭಕ್ತರ ಮೇಲೆ ತೋರುವಂಥ ಪ್ರೇಮಕ್ಕೆ, ಆ ಕರುಣೆಗೆ ಯಾವುದೇ ವ್ಯಾಜವಿಲ್ಲ. ಅದು ಅವ್ಯಾಜ, ಅದು ಅಕಾರಣ. ಮತ್ತೆ ಆ ಕರುಣೆಯಂಥದ್ದು ಅಂದರೆ ಪರಿಪೂರಿತ, ಪರಿಪೂರ್ಣವಾದದ್ದು, ಪ್ರವಾಹದಂತೆ ಇರುವಂಥದ್ದು ಅಂತ. ನೋಡಿ, ನಾವು ಇರುವಂಥ ಭೂಮಿ, ಇಲ್ಲಿ ಬೆಳೆಯುತ್ತಿರುವಂಥ ದವಸ ಧಾನ್ಯ ಹಣ್ಣುಗಳು, ಮತ್ತೆ ನಮಗೆ ಸಿಗುತ್ತಿರುವಂಥ ನೀರು, ಪ್ರಾಣವಾಯು, ಅಗ್ನಿ, ನಾವು ಇರಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಆಕಾಶ, ಮತ್ತೆ ನಮಗೆ ಬೆಳಕನ್ನು ಕೊಡುತ್ತಿರುವಂಥ ಸೂರ್ಯ ಭಗವಾನ್ ಪ್ರಾಣಸ್ವರೂಪ, ಹಾಗೆ ಅನ್ನಪ್ರದಾತನು ಅವನೇ ಆಗಿದ್ದಾನೆ. ಇನ್ನು ರಾತ್ರಿ ಹೊತ್ತಿನಲ್ಲಿ ಕಾಣುವಂಥ ಚಂದ್ರ ಆಹ್ಲಾದತೆಯನ್ನು ಕೊಡ್ತಾನೆ, ರಸಶಕ್ತಿಯನ್ನು ತುಂಬುತ್ತಾನೆ ಧಾನ್ಯಗಳಲ್ಲಿ. ಇದೆಲ್ಲ ಅವರಿಗೆ ಯಾರು ಈ ಶಕ್ತಿಯನ್ನು ಕೊಟ್ಟದ್ದು ಅಂತಂದರೆ ಜಗನ್ಮಾತೆಯೇ ಪ್ರತಿಯೊಂದು ಭೂತಗಳಲ್ಲಿ ತಾನಿದ್ದು ಆಯಾ ಭೂತಗಳಿಂದ ವಿಶೇಷವಾದಂಥ ಚೇಷ್ಟೆಯನ್ನು ಮಾಡಿಸ್ತಾ ಇದ್ದಾಳೆ. ಅದು ಲೋಕ ಕಲ್ಯಾಣಕ್ಕೋಸ್ಕರವಾಗಿ, ಲೋಕಕ್ಕೋಸ್ಕರವಾಗಿ, ಜೀವಿಗಳಿಗಾಗಿ ಅಂತ. ಇದರ ಹಿಂದೆ ಅಮ್ಮನಿಗೆ ಯಾವುದೇ ಸ್ವಾರ್ಥವಿಲ್ಲ, ಅದು ಅವ್ಯಾಜ ಪ್ರೇಮ ಅಂತ. ಹಾಗಾಗಿ ಅಮ್ಮನನ್ನ ಸ್ತೋತ್ರ ಮಾಡುವಾಗ ಅರುಣಾಂ ಕರುಣಾತರಂಗಿತಾಕ್ಷೀಂ ಅಂತ ಹೇಳಿ ಪ್ರಾರ್ಥನೆ ಮಾಡುವಂಥದ್ದು. ಹೀಗೆ ಅಮ್ಮ ನಮ್ಮ ಮೇಲೆ ಅವ್ಯಾಜವಾದ ಪ್ರೇಮ, ಕರುಣೆ ತೋರಬೇಕಾದರೆ ನಮ್ಮಲ್ಲಿ ನಿಷ್ಕಪಟವಾದ ಶುದ್ಧವಾದ ಭಕ್ತಿ ಇರಬೇಕು ಅಂತ. ಅಂತಹ ಶುದ್ಧವಾದ ಭಕ್ತಿಯನ್ನು ದೇವತೆಗಳು ಮಾಡ್ತಾರೆ. ದುರ್ಗಾ ಸಪ್ತಶತಿಯಲ್ಲಿ ಆ ಜಗದಂಬೆಯನ್ನು ಪ್ರಾರ್ಥನೆ ಮಾಡುವಾಗ ದುರ್ಗಾ ಸ್ಮೃತಾ ಹರಸಿ ಭೀತಿಮಶೇಷಜಂತೋಃ ಸ್ವಸ್ಥೈ ಸ್ಮೃತಾ ಮತಿಮತೀವ ಶುಭಾಂ ದದಾಸಿ ದಾರಿದ್ರ್ಯ ದುಃಖ ಭಯಹಾರಿಣಿ ಕಾ ತ್ವದನ್ಯ ಸರ್ವೋಪಕಾರಕರಣಾಯ ಸದಾ ಆರ್ದ್ರಚಿತ್ತ.
ಹೇ ಜಗನ್ಮಾತೆ, ನಿನ್ನನ್ನು ಸ್ಮರಿಸಿದರೆ ಎಲ್ಲ ಜೀವಿಗಳ ಭಯವನ್ನು ಹೋಗಲಾಡಿಸ್ತೀಯ. ನಮಗೆ ಭಯ ಅಂದರೆ ಯಾವುದೋ ಶತ್ರುಗಳಿಂದ ಭಯ ಅಥವಾ ಲೌಕಿಕವಾಗಿರಬಹುದಾದಂಥ ರೋಗ ರುಜುನಾದಿಗಳಿಂದ, ಬಡತನದ ದಾರಿದ್ರ್ಯತೆಯಿಂದ ಬರಬಹುದಾದ ಭಯ ಅಂತ ಅಂದ್ಕೋತೀವಿ. ಭಯ ಅಂದರೆ ಇಷ್ಟೇ ಅಲ್ಲ, ಈ ಸ್ಥಾಯಿಗೆ ನಿಲ್ಲಬಾರದು. ಮನುಷ್ಯನಿಗೆ ನಿಜವಾದ ಭಯ ಯಾವುದು ಅಂತಂದರೆ ನಾನು ಸತ್ತೇ ಹೋಗ್ತೀನಿ ಅನ್ನುವಂತಹ ಶರೀರದೊಂದಿಗಿನ ತಾದಾತ್ಮ್ಯವೇ ಭಯ ಅಂತ. ಯಾರು ಜಗನ್ಮಾತೆಗೆ ಶರಣಾಗ್ತಾರೆ ಅವರಿಗೆ ಮಹಾಮೃತ್ಯು ಭಯವನ್ನು ಹೋಗಲಾಡಿಸಿ, ಸಾಯುವುದು ಶರೀರ, ನೀನು ಆತ್ಮಸ್ವರೂಪನು, ಆತ್ಮನು ಸಾಯುವುದಿಲ್ಲ ಅನ್ನುವಂಥ ಬ್ರಹ್ಮಜ್ಞಾನವನ್ನು ಕರುಣಿಸಿ ನಮ್ಮನ್ನು ಜೀವನ್ಮುಕ್ತಳನ್ನಾಗಿ ಮಾಡಿಸುವಂಥ ಜ್ಞಾನವನ್ನು ಪ್ರಸಾರ ಮಾಡ್ತಾಳೆ ಜಗನ್ಮಾತೆ. ಮತ್ತು ಈ ಎಲ್ಲ ವಿಧವಾದಂಥ ಭಯಕ್ಕೆ ಮೂಲ ಕಾರಣವಾಗಿರುವಂಥದ್ದು ಅವಿದ್ಯೆ, ಅಜ್ಞಾನ. ಈ ಅಜ್ಞಾನವನ್ನು ಹೋಗಲಾಡಿಸ್ತಾಳೆ. ಮುಂದುವರೆದು ದೇವತೆಗಳು ಹೇಳ್ತಾರೆ, ಅಮ್ಮ, ನೀನಲ್ಲದೆ ನಮ್ಮ ದಾರಿದ್ರ್ಯವನ್ನಾಗಲಿ ದುಃಖ ಭಯಗಳನ್ನಾಗಲಿ ಹೋಗಲಾಡಿಸುವರು ಇನ್ಯಾರಿದ್ದಾರಮ್ಮ? ನೀನು ಮಾತ್ರವೇ ನಮಗೆ ಒದಗಬಹುದಾದಂಥ ಎಲ್ಲ ವಿಪತ್ತುಗಳನ್ನು ಕ್ಷಣಾರ್ಧದಲ್ಲಿ ನಾಶ ಮಾಡಿ ಸಂಪೂರ್ಣವಾಗಿ ರಕ್ಷಣೆ ಮಾಡುವಂಥ ವಜ್ರ ಕವಚದಲ್ಲಿ ಇಟ್ಟು ನಮ್ಮನ್ನು ರಕ್ಷಣೆ ಮಾಡ್ತೀಯಮ್ಮ. ಯಾಕೆ ಅಂತಂದರೆ ನೀನು ಸದಾ ಆರ್ದ್ರಚಿತ್ತಳು, ಅವ್ಯಾಜ ಕರುಣಾ ಪ್ರೇಮಪೂರ್ಣಳು, ದಯಾಸ್ವರೂಪಳು. ಯಾವುದೇ ಪ್ರಾಣಿವರ್ಗವಾಗಲಿ ಆ ಪ್ರಾಣಿವರ್ಗಕ್ಕೆ ಅವ್ಯಾಜವಾಗಿ ಕಾರಣವೇ ಇಲ್ಲದೆ ಉಪಕಾರ ಮಾಡುವಂಥ ಇಚ್ಛೆಯನ್ನು ಹೊಂದಿರುವಂಥ ಜಗನ್ಮಾತೆ ನೀನೊಬ್ಬಳೇ ಅಮ್ಮ ಅಂತ ಹೇಳ್ತಾ ಇದ್ದಾರೆ. ದುರ್ಗಾ ದುರ್ಗೇತು ದುಃಖಾಯಾಹ ದುರ್ಗಾನಾಮ ಪರಮ್ಮನು ಯೋ ಜಪೇತ್ ಸತತಂ ಚಂಡಿ ಜೀವನ್ಮುಕ್ತ ಸಮಾನವಃ ಅಂತ ಶಿವನು ಸಾಕ್ಷಾತ್ ಸನಕಾದಿಗಳಿಗೆ ಹೇಳುವಂಥ ಮಾತು. ಯಾರು ದುರ್ಗೆಯನ್ನ ಸ್ಮರಣೆ ಮಾಡ್ತಾರೆ, ಕಾರಣವಿಲ್ಲದೆ ಅವರನ್ನ ಆ ದುಃಖಗಳಿಂದ ಭಯದಿಂದ ಉದ್ಧಾರ ಮಾಡಿ ರಕ್ಷಣೆ ಮಾಡಿ ಜೀವನ್ಮುಕ್ತ ಸ್ಥಿತಿಯನ್ನು ಕೊಟ್ಟು ಅನುಗ್ರಹಿಸ್ತಾಳೆ ಅನ್ನುವಂಥ ಆ ಜಗನ್ಮಾತೆ ಅವ್ಯಾಜ ಕರುಣೆಗೆ ಶಿರಬಾಗಿ ನಮಿಸುತ್ತ ಮುಂದಿನ ಉಪನ್ಯಾಸದಲ್ಲಿ ಶ್ರೀಮಾತೆಯ ಮುಂದಿನ ಶ್ರೀನಾಮವನ್ನು ಚಿಂತನೆಯನ್ನು ಮಾಡೋಣ. ಎಲ್ಲರಿಗೂ ವಂದನೆಗಳು. ನಮಸ್ಕಾರ.